ಬಾಂಗ್ಡಾ ಮೀನು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಲಾಸ್ಟ್ ಮಂಗಳವಾರ ದಿನ ವ್ಲಾಗು. ಸೊ ಇವತ್ತು ನನ್ನ ಹಸ್ಬೆಂಡು ರಜಾ ಹಾಕಿದ್ದಾರೆ. ಸೊ ಅವ್ರು ರಜಾ ಹಾಕಿದ ದಿವಸ ನಮಗೊಂಥರ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ. ಒಂದೊಂದು ದಿನ ಅವರಿಗೆ ಬೇಜಾರಾಗುತ್ತೆ, ಡ್ಯೂಟಿ ಮಾಡೋಕ್ಕಾಗಲ್ಲ ಅಂದಿದ್ದ ದಿವಸ ಒಂದಿನ ರಜಾ ಹಾಕ್ಬಿಡ್ತಾರೆ. ಸೊ ರಜಾ ಹಾಕಿ ಫುಲ್ ಡೇ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಏನಾದರೂ ಈ ರೀತಿ ಸ್ಪೆಷಲಾಗಿ ಮಾಡಿಕೊಡೋದು, ಇಲ್ಲ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗೋದು, ಈ ರೀತಿ ಮಾಡ್ತಾರೆ ಅವರು. ನಮಗೇನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇರ್ತಾರೆ, ನಾವು ತಿಂತಾ ಇರ್ತೀವಿ. ಅವ್ರಿಗೊಂಥರ ಅದರಲ್ಲಿ ಖುಷಿ ಸಿಗುತ್ತೆ. ನಾನ್ ವೆಜ್ ರೆಸಿಪೀಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಬಿರಿಯಾನಿ ಆಗಲಿ, chicken, mutton, fish fry, keema sambar, ಇದೆಲ್ಲ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ರೆಸಿಪಿ ಎಲ್ಲ ಅವ್ರ ಅಮ್ಮನಿಂದ ಕಲ್ತಿರೋದು. ನಾನು ನಾನು ಕೂಡ ಆಲ್ಮೋಸ್ಟ್ ನನ್ನ ಹಸ್ಬೆಂಡಿಂದನೇ ಅಡುಗೆ ಕಲ್ತಿರೋದು. ಅಷ್ಟೊಂದು ನನಗೇನು ಬರ್ತಾ ಇರಲಿಲ್ಲ ಮುಂಚೆ ಎಲ್ಲ. ಅವರೇನೆ ನನಗೆ ಎಲ್ಲ ಮಾಡಿ ತೋರಿಸಿ ಕಲಿಸಿರೋದು. ಇವತ್ತು ಬೂತಾಯಿ ಮೀನು ಮತ್ತು ಬಾಂಗ್ಡಾ ಮೀನು ಎರಡನ್ನೂ ಅರ್ಧ ಅರ್ಧ ಕೆ ಜಿ ತೊಗೊಂಬಂದಿದ್ರು. ಸಾಂಬಾರು ಕೂಡ ಮಾಡಿಬಿಟ್ರು. ಸೊ ಸಾಂಬಾರು ನೋಡ್ಬೋದು. ನಾನು ಆಲ್ರೆಡಿ ಇದು ಯಾವ ಥರ ಸಾಂಬಾರು ಮಾಡೋದು ಅನ್ನೋದನ್ನು ನಾನು ಸಿಂಪಲ್ ಲೈಫ್ ಕನ್ನಡ ವ್ಲಾಗ್ ಚಾನಲಲ್ಲಿ ಫಿಶ್ ಸಾಂಬಾರು, ಫಿಶ್ ಫ್ರೈ ರೆಸಿಪಿನ ಶೇರ್ ಮಾಡಿದ್ದೀನಿ. ಆ್ಯಸ್ it is same ಮೆಥಡಲ್ಲೇ ಮಾಡಿರುವಂಥದ್ದು. ಹಾಗಾಗಿ ನಾನು ರೆಸಿಪಿನ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡ್ ಅಂತೂ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಸಾಂಬಾರೆಲ್ಲ. ನಾನ್ ವೆಜ್ ಎಕ್ಸ್ಪೆಷಲಿ, ವೆಜ್ಗಿಂತ ನಾನ್ ವೆಜ್ ತುಂಬ ಚೆನ್ನಾಗಿ ಮಾಡ್ತಾರೆ. ಫ್ರೈ ಅಷ್ಟೇ ಅಷ್ಟು ಚೆನ್ನಾಗಿರುತ್ತೆ. ಈ ಗ್ರೀನ್ ಮಸಾಲ ಇಟ್ಬಿಟ್ಟು ಮಾಡೋವಂಥದ್ದು. ನನಗಂತೂ ಈ ಬೂತಾಯಿ ಮೀನು ಫ್ರೈ ಅಂದರೆ ಸಖತ್ ಇಷ್ಟ. ಹಾಗಾಗಿ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಬರೀ ಈ ನಾನ್ ವೆಜ್ ಐಟಮ್ ಅನ್ನೋದಕ್ಕಿಂತ ವೆಜ್ ಕೂಡ ಪಲಾವು, ರೈಸ್ ಬಾತು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರು ಅಡುಗೆನ. ಸೊ ಏನಾದರೂ ನನಗೆ ಆಗದಿಲ್ದಿದ್ದಂಥ ದಿನಗಳಲ್ಲಿ, ನನಗೆ ಹುಷಾರಿಲ್ದಿರುವಂಥ ದಿನಗಳಲ್ಲಿ ಅವರು ನನಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ತಾರೆ. ನಾನೊಂದು ದಿನ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ನಂಗೆ ಆಗ್ತಾಯಿಲ್ಲ, ಕಾಲು ನೋವು, ಆ ಟೈಮಲ್ಲೆಲ್ಲ ಅವರೇನೇ ಪಾಪ ಬ್ರೇಕ್ಫಾಸ್ಟ್ ಮಾಡಿ ತನುಗೆ ರೆಡಿ ಮಾಡಿ ಸ್ಕೂಲಿಗೆಲ್ಲ ಕಳಿಸ್ತಾರೆ. ಸೊ ತನು ನಾಲ್ಕು ಗಂಟೆಗೆ ಬಂದಿದ್ದಾಳೆ. ಇವಾಗ ನನ್ನ ಹಸ್ಬೆಂಡ್ ಫಿಶ್ ಫ್ರೈ ಮಾಡ್ತಾಯಿದ್ದಾರೆ. ಈಗ ಊಟ ಮಾಡಬೇಕು ಅಂದರೆ ಅವಳು ಸಾರಿ ಮೂರುವರೆಗೆ ಬಂದಳು, ಸ್ವಲ್ಪ ಲೇಟ್ ಆಯಿತು, ನಾಲ್ಕು ಗಂಟೆ ಆಗೋಯಿತು ಮಾಡೋಷ್ಟೊತ್ತಿಗೆ. ಮಧ್ಯಾಹ್ನ ಮೇಲೆ ತೊಗೊಬಂದುಬಿಟ್ರು, ಏನಾದರೂ ಮಾಡಿಕೊಡ್ತೀನಿ ಅಂತೇಳಿ. ಹಂಗಾಗಿ ತನಗೂ ಕೂಡ ಟೆಸ್ಟ್ ಇರೋದ್ರಿಂದ ಅವಳು ಕೂತ್ಕೊಂಡು ಸ್ವಲ್ಪ ಓದ್ಕೋತಾ ಇದ್ದಾಳೀಗ. ಹಾಗೆಯೇ ಫಿಶ್ ಫ್ರೈ ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾಯಿದ್ರೆ ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ವೆಜಿಟೇರಿಯನ್ಸ್ ಯಾರು ಕೂಡ ಬೇಜಾರಾಗಬೇಡಿ. ಸೊ ನಾನ್ ವೆಜ್ ತಿನ್ನೋವಂಥವ್ರಿಗೆ ಈ ಚಿಕನ್ ಆಗಲಿ ಫಿಶ್ ಆಗಲಿ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ವೆಜಿಟೇರಿಯನ್ಸಿಗೆ ಅದೊಂಥರ ಇರ್ಸ್ಮುರ್ಸ್ ಅನ್ಬೋ ಅನಿಸ್ಬೋದು. ಅವರ ಆಹಾರ ಅನ್ನೋದು ಏನಂತಂದರೆ ಅವರವ್ರ ಇಷ್ಟಕ್ಕೆ ಬಿಟ್ಟಿದ್ದಂಥದ್ದು. ಯಾರಿಗೇನು ಆಹಾರ ಇಷ್ಟ ಆಗುತ್ತೆ ಅದು ಅವರಿಗೆ ಇಷ್ಟ ಆಗುವಂಥದ್ದು. ಇನ್ನೊಬ್ಬರ ಆಹಾರ ನೋಡಿ ಆಡ್ಕೊಳ್ಳುವಂಥದ್ದು, ಇನ್ನೊಬ್ಬರ ಆಹಾರ ನೋಡಿ ಚೀತು ಅನ್ನೋವಂಥದ್ದನ್ನು ದಯವಿಟ್ಟು ಮಾಡಬೇಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಇವಾಗ ಊಟ ಮಾಡ್ತಾಯಿದ್ದೀವಿ ನಾನು ತನು. ನನ್ನ ಹಸ್ಬೆಂಡ್ ಇನ್ನೂ ಸ್ವಲ್ಪ ಫ್ರೈ ಮಾಡೋದಿದೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ.
ಹೀಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಅವ್ರ ಮನೇಲಿದ್ದ ದಿವಸ ಹೀಗೆ ನಮಗೇನಾದರೂ ಮಾಡಿಕೊಡೋದು, ತಿನ್ನಿಸೋದು. ಬೇರೆಯವರು ಕೆಲವ್ರು ಏನು ಮಾಡ್ತಾರೆ, ಮನೇಲಿ ಈ ಥರ ರಜೆ ಹಾಕ್ಬಿಟ್ರು ಅಂದರೆ ಎಲ್ಲರೂ ಹುಡುಗರ ಜೊತೆ ಹೋಗೋದು, ಪಾರ್ಟಿ ಮಾಡೋದು, ಅಲ್ಲೋಗೋದು ಇಲ್ಲೋಗೋದು ಮಾಡ್ತಾರೆ. ಬಟ್ ನನ್ನ ಹಸ್ಬೆಂಡ್ ಹಂಗಲ್ಲ, ಮುಂಚೆಯಿಂದನೂ ಅಷ್ಟೇ ಎಲ್ಲೂ ಹೋಗೋಕೆ ಇಷ್ಟಪಡಲ್ಲ. ಹೆಂಡ್ತಿ ಮಕ್ಳ ಜೊತೆ ಕಾಲ ಕಳಿಬೇಕು, ಅವ್ರ ಜೊತೆನೇ ಖುಷಿ ಅಂತ ಇರೋರು. ನಮ್ಮ ಜೊತೆನೇ ಅವರು ತುಂಬ ಸಂತೋಷವಾಗಿರ್ತಾರೆ, ಅವ್ರಿಗಿಷ್ಟ ನಮ್ಮ ಜೊತೆ ಕಾಲ ಕಳೆಯೋದು ಅಂತಂದರೆ. ಸೊ ನೋಡಿ, ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರು ಸಖತ್ತಾಗಿತ್ತು.
In curlers to curl their straight hair, women put on curlers to sleep. Both of these practices were done to make women.
ಅಳ್ತಾ ಇದೀಯಾ ಧಾರಾವಾಹಿ ನೋಡಿ? ಅಳ್ತಾ ಇದೀಯಾ?
ಓ, ಅಳ್ತಾರೆ.
ಸಮಾಧಾನ ಮಾಡ್ಕೋ, ಹೋಗ್ಲಿ ಮನೆ, ಸಮಾಧಾನ ಮಾಡ್ಕೋ.
ಹ್ಮ್.
ಫ್ರೆಂಡ್ಸ್, ನನ್ನ ಹಸ್ಬೆಂಡು ಸೀರಿಯಲ್ಗಳನ್ನ ನೋಡ್ತಾರೆ. ಸೊ ಅಗ್ನಿಸಾಕ್ಷಿ ಸೀರಿಯಲ್ ಅಂತ ಬಂತು ನೋಡಿ, ಆವಾಗಿಂದ ಅಭ್ಯಾಸ ಇಟ್ಕೊಬಿಟ್ರು. ಮುಂಚೆ ಸೀರಿಯಲ್ ನೋಡೋಕೆ ಬಿಡ್ತಾ ಇರಲಿಲ್ಲ, ಸೀರಿಯಲ್ ಏನಕ್ಕೆ ನೋಡ್ತೀಯ ಹಂಗೆ ಹಿಂಗೆ ಅನ್ನೋರು, ನೋಡಬೇಡ ಅಂತ. ಆಮೇಲೆ ಆಮೇಲೆ ಅಗ್ನಿಸಾಕ್ಷಿ ಸೀರಿಯಲ್ ಅಂತ ಒಂದು ಬಂತಲ್ಲ, ಅದು ಅವರು ನೋಡೋರು. ಸರಿ, ಅವ್ರು ಒಬ್ಬರೇ ನೋಡ್ತಾರೆ ಅಂತಿದ್ದರೆ ಅವರು ಗ್ಯಾಂಗ್ಗಳು ಕೂಡ ಅದೇ ಥರ ಇತ್ತು, ಸೀರಿಯಲ್ ಬಗ್ಗೆ ಡಿಸ್ಕಸ್ ಮಾಡೋರು ಫೋನಲ್ಲೆಲ್ಲ. ಸೊ ಇವತ್ತೇನಾಯ್ತು ನೋಡ್ದ ಅಂಥೇಳಿ ಆ ಥರ ಅಭ್ಯಾಸ ಮಾಡ್ಕೊಂಬಿಟ್ರು. ಈಗಲೂ ಕೆಲವೊಂದಷ್ಟು ಸೀರಿಯಲ್ ನೋಡ್ತಾರೆ. ಅಮೃತಧಾರೆ ನೋಡೋರು, ಅದು ಕಮ್ಮಿ. ಇವಾಗ ಸತ್ಯ ಧಾರಾವಾಹಿ ಆಗಲಿ ಮತ್ತು ಲಕ್ಷ್ಮೀ ನಿವಾಸ ಸೀರಿಯಲ್ಲು ಇವೊಂದು ಎರಡು ಮೂರು ನೋಡ್ತಾರೆ ಅವರು. ಟಿ ವಿಲಿ ನೋಡೋಕ್ಕಾಗಿಲ್ಲ ಅಂದರೆ ಫೋನಲ್ಲಾದರೂ ನೋಡಿರ್ತಾರೆ ಆ ಥರ. ಸೊ ನಾನು ಹೇಳ್ತೀನಿ, ನಿಮ್ಮಂಥವ್ರಿಂದನೇ ಟಿ ಆರ್ ಪಿ ಜಾಸ್ತಿ ಆಗ್ತಿದೆ ಸೀರಿಯಲ್ಗೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತೀನಿ. ಹಾಗೆಯೇ ಅವರು ಗಾಡಿ ಗ್ಯಾಸ್ ಹಾಕಿಸ್ಕೊಬರ್ತೀನಿ ಅಂತೇಳಿ ಒಂಬತ್ತು ಗಂಟೆ ಟೈಮಿಗೆ ಹೋದರು. ಏನಾದ್ರು ಸ್ವೀಟ್ ತಿನ್ನಬೇಕು ಅಂತಂದರು. ಸರಿ, ಶಾವಿಗೆ ಎಲ್ಲ ತುಂಬ ದಿವಸದಿಂದ ತಂದಿಟ್ಟಿರೋದು ಹಂಗೆ ಇತ್ತು, ಪಾಯಸ ಮಾಡೋಣ ಅಂತೇಳ್ಬಿಟ್ಟು ನಾನು ಪಾಯಸ ಮಾಡ್ತಾಯಿದ್ದೆ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿಕೊಡೋಣ ನನ್ನ ಹಸ್ಬೆಂಡ್ಗೆ ಅಂತೇಳಿ ಮಾಡ್ತಾಯಿದ್ದೆ. ಸೊ ಅಪರೂಪಕ್ಕೆ ಏನಾದರೂ ಅವ್ರು ಕೇಳ್ತಾ ಇರ್ತಾರೆ, ಅವಾಗ ಮಾಡಿಕೊಡೋಣ ಅಂತ ಅನಿಸ್ಬಿಡುತ್ತೆ ನನಗೆ, ಹಂಗಾಗಿ ಮಾಡ್ತಾಯಿದ್ದೆ. ಸೊ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಫ್ರೈ ಮಾಡಿಕೊಂಡು ಮಾಡ್ತಾಯಿದ್ದೆ. ಸ್ನೇಹಿತೆ ಕನ್ನಡ ಚಾನಲ್ಗೆ ಇದನ್ನು ವಿಡಿಯೋ ಶೂಟ್ ಮಾಡ್ಕೊಂಡು ಹಾಕೋಣ, ತುಂಬ ಸತಿ ತೋರಿಸಿದ್ದೆ, ಬಟ್ ಸಪ್ರೇಟಾಗಿ ವಿಡಿಯೋ ಮಾಡಿಕೊಂಡು ಸ್ನೇಹಿತೆ ಕನ್ನಡ ಚಾನಲಲ್ಲಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೆ. ಬಟ್ ಏನಾಯ್ತು ಅಂತೇಳಿದರೆ, ನನ್ನ ಫೋನು ಕತೆ ಮುಗ್ದೋಗೋದು ಇವತ್ತು. ಮೂವತ್ತೊಂದು ಮೂವತ್ತೆರಡು ಸಾವಿರ ರೂಪಾಯಿದು ಫೋನು ನೆಕ್ಕೊಂಡು ಹೋಗೋದು. ನಾನು ಏನು ಮಾಡಿದೆ, ಈ ಕಡೆ ಸೈಡು ಈ ಕಡೆ ಸಿಂಕ್ ಇದೆ ನೋಡಿ, ಅಲ್ಲಿ ಫೋನ್ ಇಟ್ಕೊಂಡು ಈ ಕಡೆ ಸ್ಟೌವಲ್ಲಿ ಮಾಡ್ತಾಯಿದ್ದೆ. ಜಾಸ್ತಿ ಈ ಕಡೆಯೇ ಮಾಡ್ತಾಯಿದ್ದೆ, ಫೋನು ಹಿಂಗೆ ಇಟ್ಕೊಂಡು ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಮಾಡ್ತಾಯಿದ್ದೆ. ಬಟ್ ಫೋನು ಏನಾಗ್ಬಿಡ್ತು, ಅದು ಟ್ರೈಪಾಡ್, ಹೊಸ ಟ್ರೈಪಾಡ್ ತೊಗೊಂಡಿದ್ದೆ ನೋಡಿ, ಅದು ಕೂಡ ಸ್ವಲ್ಪ ಕಟ್ಟಾಗೋ ಥರ ಆಗಿಬಿಟ್ಟಿದೆ. ಅದೇನಾಯಿತು, ಫೋನು ದಿಢೀರ್ನೆ ಜಾರಿಬಿಟ್ಟು ಸ್ವಲ್ಪ ಹಿಂಗೆ ತಿರುಗೋ ಅಷ್ಟೊತ್ತಿಗೆ ಪಾಯಸದಲ್ಲಿ ಬಿದ್ದುಬಿಡ್ತು. ಪಾಯಸ ಎಲ್ಲ ಚೆಲ್ಕೊಂಡು ಹೋಗ್ಬಿಡ್ತು. ಸಖತ್ ಬೇಜಾರಾಗಿ ಹೋಗ್ಬಿಡ್ತು ನನಗೆ.
ಎಲ್ಲ ಹುರ್ಕೊಳ್ತಾ ಇದ್ದೆ, ಅದು ರೋಸ್ಟೆಡ್ ಶಾವಿಗೆನೇ. ಸೊ ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಂಬಿಟ್ಟು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸೊ ನನ್ನ ಹಸ್ಬೆಂಡು ಪಾಪ ಆಸೆ ಪಟ್ರಲ್ಲ, ತನಗೂ ಪಾಯಸ ಎಲ್ಲ ತುಂಬ ಇಷ್ಟಪಡ್ತಾಳೆ ಅಂತೇಳಿ ಮಾಡಿದೆ. ಫೋನು ಸೀದಾ ಪಾಯಸ ಒಳಗಡೆನೇ ಬಿದ್ದುಬಿಡ್ತು. ಫುಲ್ಲು ನೆಂದೇ ಬಿಡ್ತು ಫೋನು. ಅದು ನೆಂದುಬಿಟ್ಟು ಎಲ್ಲಿ ಒಳಗಡೆನೇ ಹೋಗ್ಬಿಡ್ತು. ಕ್ಯಾಮ್ರಾ ಪಾಡಿಗೆ ಕ್ಯಾಮ್ರಾ ಓಡ್ತಾ ಇದೆ, ಫುಲ್ಲು ಫೋನ್ ಹೋಗ್ಬಿಡ್ತೇನೋ, ಮುಗೀತು ಫೋನ್ ಕತೆ ಅಂತೇಳಿ ಎಷ್ಟು ಯೋಚನೆ, ಅಳುನೇ ಬಂದಂಗೆ ಆಗ್ಬಿಡ್ತು ನನಗೆ. ಏನಪ್ಪ ಇದು ಫೋನ್ ಹಿಂಗಾಗ್ಬಿಡ್ತಲ್ಲ, ಇವತ್ತೇನು ಗ್ರಾಚಾರನೋ ಅನ್ನೋ ಥರ ಅಷ್ಟು ಬೇಜಾರಾಗ್ಬಿಡ್ತು. ಫ್ರೈ ಎಲ್ಲ ಮಾಡಿ ಹಾಲು ಕೂಡ ಹಾಕಿದೆ. ಹಾಲೆಲ್ಲ ಹಾಕಿ ಇನ್ನೇನು ಚೆನ್ನಾಗಿ ಕುದಿಸ್ಬೇಕಿತ್ತು, ಶುಗರ್ ಒಂದು ಆ್ಯಡ್ ಮಾಡಬೇಕಿತ್ತು ಅಷ್ಟೇ. ಸೊ ಶುಗರ್ ಆ್ಯಡ್ ಮಾಡಿ ಏಲಕ್ಕಿ ಆ್ಯಡ್ ಮಾಡಿದರೆ ಪಾಯಸ ರೆಡಿನೇ ಆಗೋಗೋದು. ಅಷ್ಟೊತ್ತಿಗೆ ಈ ಒಂದು ಅನಾಹುತ ಆಗ್ಬಿಡ್ತು. ಸದ್ಯ ನನ್ನ ಅದೃಷ್ಟ ಚೆನ್ನಾಗಿತ್ತು, ಫೋನಿಗೇನೂ ಆಗಲಿಲ್ಲ. ತಕ್ಷಣ ಫೋನ್ ಎತ್ಕೊಂಡ್ಬಿಟ್ಟು ಕ್ಲೀನಾಗೆಲ್ಲ ತನು ಪಾಪ ಫಾಸ್ಟಾಗಿ ಬಂದುಬಿಟ್ಟು ಎಲ್ಲದನ್ನು ಟಿಶ್ಯೂ ತೊಗೊಂಡೆಲ್ಲ ಒರೆಸ್ಬಿಟ್ಲು. ಒರೆಸ್ಬಿಟ್ಟು ಎಲ್ಲ ಉಫ್ ಉಫ್ ಅಂತ ಊದ್ಬಿಟ್ಟು ಫೋನನ್ನು ಎಲ್ಲ ಒರೆಸಿ ಎಲ್ಲ ಇದು ಮಾಡಿ ಸ್ವಿಚ್ ಆಫ್ ಮಾಡಿ ಎಲ್ಲ ಇದು ಮಾಡಿದ್ವಿ. ಸದ್ಯ ನನ್ನ ಅದೃಷ್ಟ ಚೆನ್ನಾಗಿತ್ತು, ಫೋನ್ ಒಳಗಡೆ ನೀರು ಹೋಗಲಿಲ್ಲ. ಅದು ಫುಲ್ಲು ಇನ್ಬಿಲ್ಡ್ ಥರ ಇರುತ್ತಲ್ವ, ಆ ಥರ ಫೋನ್ ಆಗಿರೋ ಹೊತ್ತಿಗೆ ಬಚಾವು. ಮುಂಚೆ ಥರ ಬ್ಯಾಟ್ರಿ ರಿಮೂವ್ ಮಾಡೋವಂಥ ಫೋನ್ ಆಗಿಬಿಟ್ಟಿದ್ರೆ ಖಂಡಿತ ಉಳಿತಾ ಇರಲಿಲ್ಲ. ನಾನು ಅದೇ ಥರನೇ ಮುಂಚೆ ಒಂದು ಫೋನನ್ನು ನೀರಲ್ಲಿ ಬೀಳಿಸ್ಬಿಟ್ಟು ಫೋನ್ ಫುಲ್ಲು ಹೋಗ್ಬಿಟ್ಟಿತ್ತು.
ತನು, ಪಾಯಸದ ಕತೆ ಮುಗೀತು, ಪಾಯಸದ ಕತೆ ಮುಗೀತು, ಪಾಯಸ ಹೋಯ್ತು.
ಏನಾಯ್ತು?
ಪಾಯಸ ಪೂರ್ತಿ ಚೆಲ್ಲೋಯ್ತು. ಆಮೇಲೆ ಇನ್ನೇನು ಮಾಡೋದು ಅಂತೇಳಿ ಮತ್ತೆ ಯಾವುದೇ ವಿಡಿಯೋ ಮಾಡಲಿಲ್ಲ, ತುಂಬ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ಸೊ ಇದು ಗುರುವಾರ ಸಾಯಂಕಾಲ ಒಂದು ಮೀಶೋಯಿಂದ ಈ ಥರದ್ದು ವಾಲ್ ಹುಕ್ ಅಂತಲೇ ಹೇಳ್ಬೋದು, ವಾಲ್ ಹುಕ್ಕನ್ನು ಆರ್ಡ್ರ್ ಮಾಡಿದ್ದೆ. ಇದು ಇಲ್ಲಿ ನೋಡಿ, ನಮ್ಮನೆ ಒಂದು ಬಾತ್ರೂಮ್ ರ್ಯಾಕ್, ಬಾತ್ರೂಮ್ಗೆ ಹಾಕೋಕ್ಕೆ ಅಂತೇಳಿ ರ್ಯಾಕ್ಗಳು ತರಿಸಿದ್ದೆ. ನಾಲ್ಕು ಬಂದಿತ್ತು ಮೀಶೋಯಿಂದ ವೈಟ್ ಕಲರಲ್ಲಿ. ಸೊ ಅದನ್ನು ತೋರಿಸ್ತೀನಿ ತಡೀರಿ. ಅದನ್ನು ಆ ಮನೆಯಿಂದ ಬಿಚ್ಕೊಂಡು ಬಂದಮೇಲೆ ಈ ಹುಕ್ಕುಗಳನ್ನ ನಾನು ಸ್ಟಿಕ್ ಮಾಡಿದ್ದೆ ಟೈಲ್ಸ್ಗೆ. ಅದು ಓಪನ್ ಮಾಡೋಕ್ಕಾಗಲಿಲ್ಲ, ಮತ್ತು ಅದು ಯೂಸ್ ಮಾಡೋಕ್ಕಾಗಲ್ಲ, ಅದು ಅಷ್ಟೇ ವೇಸ್ಟ್ ಆಗುತ್ತೆ. ಮತ್ತು ನಾವು ಆ ಹುಕ್ಕನ್ನ ಬೇ ಅಂದರೆ ರ್ಯಾಕನ್ನು ಹಾಕಬೇಕು ಅಂತಂದರೆ ಈ ಥರದ್ದು ಹುಕ್ಕು ಅವಶ್ಯಕತೆ ಇತ್ತು. ಹಂಗಾಗಿ ನಾನು ಹುಡುಕಿ ಹುಡುಕಿ ಮೀಶೋಯಿಂದ ತರಿಸ್ದೆ, ಸದ್ಯ ಸಿಕ್ತು. ಕರೆಕ್ಟ್ ಅಳತೆ ಕೂಡ ಸಿಕ್ತು ನೋಡಿ ಇದ್ರದ್ದದು. ಸೊ ಅದನ್ನು ಅಡುಗೆ ಮನೆಗೆ ಒಂದೆರಡನ್ನ ಹಾಕೋಣ, ಬಾತ್ರೂಮ್ಗೆ ಒಂದೆರಡು ಹಾಕೋಣ ಅಂತ ಯೋಚನೆ ಮಾಡಿದೆ. ಆಮೇಲೆ ಬಾತ್ರೂಮ್ಗೆ ಒಂದು ಹಾಕಿ ಅಡುಗೆ ಮನೆಗೆ ಒಂದು ಮೂರನ್ನ ಇದನ್ನು ಹಾಕಿದ್ದೀನಿ. ಸೊ ನೋಡಿ ಈ ಥರದ್ದು ಇಲ್ಲಿಗೆ ಈ ರೀತಿ ಹಾಕೋದು. ಈ ಥರ ಹಾಕ್ಬಿಟ್ಟು ಗೋಡೆಗೆ ನಾವು ಅದನ್ನು ಸ್ಟಿಕ್ ಮಾಡಿಬಿಟ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಸುಲಭಕ್ಕೆ ಅದು ಕಿತ್ಕೊಂಡು ಬರೋದಿಲ್ಲ. ಏನಾದರೂ ಐಟಮ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಸಿಂಕ್ ಹತ್ರ ಹಾಕ್ಕೊಂಡ್ರೆ ನಾವು ಇದು ವಾಷಿಂಗ್ ಲಿಕ್ವಿಡ್ಗಳು, ಹಾಗೆಯೇ ವಿಮ್ ಬಾರ್ಗಳು, ಬ್ರಷ್ಗಳು, ಆ ಥರದ್ದೆಲ್ಲ ಏನು ನಮಗೆ ಯೂಸ್ ಇರುತ್ತೋ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಆಗುತ್ತೆ. ಎಲ್ಲಿಗೆ ಅಂಟಿಸೋದು ಅಂತೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಇದನ್ನು ಇಲ್ಲಿಗೆ ಎರಡು ಅಂಟಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ಬಾಟ್ಲುಗಳೇನಿದೆ, ಚಿಕ್ಕ ಚಿಕ್ಕ ಬಾಟ್ಲುಗಳು, ಇದನ್ನು ಅದ್ರ ಮೇಲೆ ಇಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ನೋಡಿ ಅಂಟಿಸಿ ಇವಾಗ ಬಾಟ್ಲುಗಳನ್ನ ಇಟ್ಟಿದ್ದೀನಿ. ಈ ಥರದ್ದು ಇನ್ನೊಂದು ನಾಲ್ಕು ಬಾಟ್ಲು ಚಿಕ್ಕ ಚಿಕ್ಕದನ್ನ ಇದರಿಂದ ಡಿ ಮಾರ್ಟಿಂದ ತಂದ ಮೇಲೆ ಇನ್ನು ನಾಲ್ಕಕ್ಕೆ ಜೀರಿಗೆ, ಮೆಣಸು ಆ ಥರದ್ದೆಲ್ಲ ಹಾಕಿಡೋದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡೆ. ಹಾಗೆ ಇಲ್ಲೊಂದು ವಾಸ್ ಕೂಡ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು ನನಗೆ. ಸೊ ನಿಮ್ಗೆ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಈ ರೀತಿ ಅಂಟಿಸಿದ್ದೀನಿ ಈಗ. ಹಾಗೆ ನಾನು ಶಾಪ್ಸಿಂದ ಬಾಟ್ಲುಗಳು ತರಿಸಿದ್ದೆ ನೋಡಿ. ಇದು ಗ್ಲಾಸ್ ಜಾರು ಅದು ನೋಡಿ, ಎಲ್ಲ ವಾಶ್ ಮಾಡಿ ಸ್ವಲ್ಪ ಗ್ರಾಸರಿ ಬೇರೆ ಡಬ್ಬದಲ್ಲಿ ಇಟ್ಟಿದ್ನಲ್ಲ ಅದನ್ನೇ ಗ್ಲಾಸ್ ಡಬ್ಬಗಳಿಗೆ ಹಾಕಿಟ್ಟಿದ್ದೀನಿ. ಗ್ರಾಸರಿ ಸ್ವಲ್ಪ ಆಲ್ಮೋಸ್ಟು ಮುಗ್ದೋಗೋ ಹಾಗಾಗಿದೆ. ಡಿಮಾರ್ಟ್ ಹೋದರೆ ಎಲ್ಲ ತರಬೇಕು, ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಿಲ್ಲ. Okay friends, thank you.